ಇವತ್ತಿನ ಉಚಿತ ಸಾಮೂಹಿಕ ವಿವಾಹದಲ್ಲಿ ಡಾಕ್ಟರ್ ಮುನಿಯಪ್ಪ ಅವರಿದ್ದಾರೆ. ಇವರು ಪ್ರತಿ ವರ್ಷ ಕೂಡ ಇಲ್ಲೇನು ಮಾಡ್ತಾರೆ, ಸ್ಪಾನ್ಸರನ್ನು ಮಾಡ್ತಾರೆ. ಅಂದರೆ ಒಂದು ವಧುವಿಗೆ ನೀಡುವಂಥ ತಾಳಿಯನ್ನು ಸ್ಪಾನ್ಸರ್ ಮಾಡುವವರು. ಸೊ ಅವ್ರ ಜೊತೆ ಇವಾಗ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನೀವು ಎಷ್ಟು ವರ್ಷದಿಂದ ಇಲ್ಲಿಗೆ ಉಚಿತ ಸಾಮೂಹಿಕ ವಿವಾಹಕ್ಕೆ ಬರ್ತಾ ಇದ್ದೀರಾ?
5 ವರ್ಷದಿಂದ ಕೊಡ್ತಾ ಇದ್ದೀವಿ.
ಓಕೆ, 5 ವರ್ಷದಿಂದ ಇಲ್ಲಿ ಉಚಿತವಾಗಿ ಇರುವಂಥ ಒಂದು ಸಾಮೂಹಿಕ ವಿವಾಹದಲ್ಲಿ ತಾಳಿಯನ್ನ ಕೊಡ್ತಾ ಇದ್ದೀರಾ. ಓಕೆ ಸರ್, ತಾವು ಏನು ಮಾಡ್ಕೊಂಡಿರುವಂಥದ್ದು?
ನಾವು ಬಿಸ್ನೆಸ್ ಮಾಡ್ತೀವಮ್ಮ.
ಓಕೆ, ಬಿಸ್ನೆಸ್ ಮಾಡ್ತಾ ಇದ್ದೀರಾ. ಓಕೆ, ಪ್ರತಿ ವರ್ಷ ಕೂಡ Dharmasthala ಕ್ಕೆ ಬರ್ತೀರಾ. ಅಂದರೆ ನೀವೇನಾದರೂ ಅಂದ್ಕೊಂಡಿದ್ರ, ಹರಕೆ ಏನಾದರೂ ಅಂದ್ಕೊಂಡಿದ್ರಾ?
ಎಲ್ಲ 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 ಅನುಕೂಲ ಆಗುತ್ತೆ, ಎಲ್ಲ ಅನುಕೂಲ ಆಗುತ್ತೆ, ಎಲ್ಲ ಅನುಕೂಲ ಆಗುತ್ತೆ.
ಇಲ್ಲ ಹಾಗೆ? ಸರ್, ನೀವು ಬಿಸ್ನೆಸ್ ಅಂತ ಹೇಳಿದ್ರಲ್ವಾ, ಯಾವ ರೀತಿಯಾಗಿರುವಂಥ ಬಿಸ್ನೆಸ್ ಮಾಡ್ತೀರಾ?
ನಾವು ಬಿಸ್ನೆಸ್ ಮಾಡ್ತೀವಿ, ಆಮೇಲೆ ಜನದ ಸಮಾಜ ಸೇವೆ ಮಾಡ್ತೀವಿ. ಮೆಡಿಕಲ್ ಸೀಟ್ ಕೊಡಿಸ್ತೀನಿ, ಸ್ಕೂಲಲ್ಲಿ ಕಾಲೇಜಲ್ಲಿ ಸೀಟ್ ಕೊಡಿಸ್ತೀನಿ. ಯಾವುದಕ್ಕೂ ಹಣ ಇನ್ನೊಂದು ಮತ್ತೊಂದು ನಾವು ಯಾವ ಕಾರಣಕ್ಕೂ ಮುಟ್ಟಲ್ಲ.
ಓಕೆ, ಎಕ್ಸ್ಟ್ರಾ ಹಣ ಯಾವುದಕ್ಕೂ ತಗೊಳ್ಳಲ್ಲ, ಫಿನಾನ್ಸಲ್ಲೂ ಯಾವುದೇ ಬಡ್ಡಿಯನ್ನ ತಗೊಳ್ಳಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವು ಇದೇ ರೀತಿ ಎಲ್ರಿಗೂ ಸಹಾಯ ಮಾಡ್ತೀವಿ. ಮನೆ ಕಟ್ಟೋರ್ಗಾಗ್ಬೋದು, ನಮ್ಮ ಒಳ್ಳೆ ಜನಕ್ಕೆ ಸಹಾಯ ಮಾಡ್ತೀವಿ. ಯಾವ ಬಡ್ಡಿ ಗಿಡ್ಡಿ ಇನ್ನೊಂದು ಮತ್ತೊಂದು ನಾವು ತಗೊಳಲ್ಲ.
ಸ್ಕೂಲ್ಗೆ,
ಸ್ಕೂಲ್ಗೆ, ಕಾಲೇಜ್ಗೆ,
ಕಾಲೇಜ್ಗೆ ಎಲ್ಲ ಸೀಟ್ ಕೊಡಿಸ್ತಾರೆ. ಯಾರ ಹತ್ರನೂ 1 ರೂಪಾಯಿ ಏನೂ ಇದು ಮಾಡಲ್ಲ. ಎಲ್ಲ ಬಡವ್ರಿಗೂ ಸಪೋರ್ಟ್ ಮಾಡ್ತಾರೆ.
ಗೌರ್ಮೆಂಟ್ ಸ್ಕೂಲ್ಗೆ ಬುಕ್ ಕೊಡಿಸ್ತೀನಿ, ಆಮೇಲೆ ಚೇರ್ ಕೊಡಿಸ್ತೀವಿ. ಎಲ್ಲ ಅಂಥವೆಲ್ಲ ನಮ್ಮ ತಾಯಿ ತಂದೆ ಆಶೀರ್ವಾದದಿಂದ ನಾವು ಮಾಡ್ತೀವಿ.
ಓಕೆ ಸರ್, ಇಷ್ಟೊಂದು ಇತ್ತೀಚಿನ ಸಮಾಜದಲ್ಲಿ ಯಾರು ಕೂಡ ಏನೋ ಬಡ್ಡಿ ತಗೊಳ್ಳುವಂಥದ್ದೆಲ್ಲ ಮಾಡ್ತಾರೆ, ಆದರೆ ನೀವು ಯಾವುದೇ ರೀತಿಗೂ ಕೂಡ ನಾನು ಹಣವನ್ನು ತಗೊಳ್ಳಲ್ಲ, ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರೆ, ಇಂಥ ಒಂದು ನಿಮಗೆ ಒಂದು ಮನಸ್ಥಿತಿ ಬರೋದಕ್ಕೆ ಕಾರಣ ಏನು ಅಂತ ಹೇಳ್ಬೋದಾ?
ನಮಗೆ ನಾವು ತುಂಬ ಬಡತನದಿಂದ ಬಂದಿದ್ದೀವಿ. ಅದು ನಮ್ಮ ತಾಯಿ ತಂದೆಲ್ಲ ತುಂಬ ಬಡತನದಿಂದ ಬಂದಿದ್ದೀವಿ. ನಾವು ಈ ನ್ಯಾಲ್ಗೆಯಿಂದ ಇಷ್ಟು ಮುಂದೆ ಬಂದು ಹಸು ಫಾರಂ ಮಡಗಿದ್ದು ಇವೆಲ್ಲ ಮಾಡಿ ತುಂಬ ಚೆನ್ನಾಗಿ ಮುಂದೆ ಬಂದು ನಮಗೆ ಬ್ಯಾಂಕಿಂದ ತುಂಬ ಅನುಕೂಲ ಆಯಿತು. ನಮಗೆ 1.5 ಕೋಟಿ ಸಬ್ಸಿಡಿ ಕೊಡ್ತಾರೆ. ಮಕ್ಕಳು ಫಾರಿನಲ್ಲಿ ಓದ್ತಾರೆ, ಮೊಮ್ಮಕ್ಕಳು, ಅವ್ರಿಗೂ ಸಬ್ಸಿಡಿ ಕೊಡ್ತಾರೆ 25-30 ಲಕ್ಷ. ಇದರಿಂದೆಲ್ಲ ನಮಗೆ ತುಂಬ ಅನುಕೂಲ ಆಗಿದೆಯಮ್ಮ. ನಮಗೆ ಇಲ್ಲಿ Dharmasthala ದಲ್ಲಿ ಹೆಗ್ಡೆಯರು ನಾವು 10 ರೂಪಾಯಿ ಬಸ್ ಚಾರ್ಜಿಂದನೂ ಬರ್ತಾಯಿದ್ದೀವಿ. ಆವಾಗಿಂದ ನಮಗೆ ತುಂಬ ಚೆನ್ನಾಗಿ ಅನುಕೂಲ ಆಗಿದೆ, ತುಂಬ ತುಂಬ ಅನುಕೂಲ ಆಗಿದೆ.
ಓಕೆ, ಇವತ್ತು ಯಾರೆಲ್ಲ ಬಂದಿದ್ದೀರಾ ಅಂತ ತಿಳಿಸ್ಕೊಡಿ.
ನಾವು ನಮ್ಮ ಸೊಸೆ, ನಮ್ಮ ದೊಡ್ಡ ಮಗ ಎಲ್ಲ ಬಂದಿದ್ದೀವಮ್ಮ.
ನಮ್ಮ ಸೊಸೆ.
ನಿಮ್ಮ ಥರ 3 ಸೊಸೆದಿರಿದ್ದಾರೆ, 8 ಜನ ಮೊಮ್ಮಕ್ಕಳಿದ್ದಾರೆ. ತುಂಬ ಚೆನ್ನಾಗಿ ಆಗುತ್ತೆ. ಮಾಧ್ಯಮದಿಂದ, TV ಇದರಿಂದ ಎಷ್ಟೋ ಜನ ಬಡವರು ಬಗ್ಗರು ಚೆನ್ನಾಗಿ ಉಳ್ಕೊಂಡಿದ್ದಾರೆ. ಇವತ್ತಿನ ದಿವಸ ನಮ್ಮಂಥ ಕಷ್ಟಜೀವಿಗಳು ನಿಮ್ಮಂಥವ್ರಿಂದ ಚೆನ್ನಾಗಿದ್ದೀವಮ್ಮ.
Okay sir, thank you sir. ಹಾಗೆ ಸರ್, ನೀವೀಗ ಇಂಥ ಒಂದು ಸೇವೆಯನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ರಲ್ವಾ, ಪ್ರತಿ ಈಗ ಇಲ್ಲಿ ಕೂಡ 5 ವರ್ಷದಿಂದ ನೀವು ಉಚಿತವಾಗಿ ತಾಳಿಯನ್ನು ಕೊಡ್ತಾ ಇದ್ರಿ ಅಂತ ಹೇಳಿದ್ರಿ. ಸೊ ಇದು ನಿಮಗೆ ಒಂದು ಎಷ್ಟರ ಮಟ್ಟಿಗೆ ಒಂದು ತೃಪ್ತಿಯನ್ನು ಕೊಡ್ತಾ ಇದೆ ಅಂತ ಹೇಳಿ?
ತುಂಬ ತೃಪ್ತಿ ಬರ್ತದೆ, ತುಂಬ ಚೆನ್ನಾಗಿ ನಿದ್ದೆ ಮಾಡ್ತೀವಿ. ನಮಗೆ ಎಷ್ಟು ಸಹಾಯ ಮಾಡ್ತೀವೋ ಅಷ್ಟೂ ಚೆನ್ನಾಗಿ ನಿದ್ದೆ ಬರ್ತದೆ. ನಮಗೆ ಒಂದು ಕಾಯಿಲೆ ಇಲ್ಲ, ಏನಿಲ್ಲ. ನನಗೆ 68 ವರ್ಷ.
ನಮ್ಮ ಮನೆಯವರು ತುಂಬ ಚೆನ್ನಾಗಿ ಹಿರಿಯರಿಗೆ ಎಲ್ಲ ತುಂಬ ಚೆನ್ನಾಗಿ ಸೇವೆ ಮಾಡ್ತಾರೆ. ಆಮೇಲೆ ಊಟ ಹಾಕ್ತೀವಿ. ಹೌದೌದು, ಊಟ ನಾವು ಹಳ್ಳಿ ಹಳ್ಳಿ ಒಳಗೆ ಊಟ ಹಾಕ್ತಿದ್ದೋ ನಾವು.
ಕೊರೋನಾದಲ್ಲಿ 3 ತಿಂಗಳು ನಾವು, ಕೊರೋನಾ ಬಂತಲ್ಲ, 3 ತಿಂಗಳು ಡೈಲಿ 500 ಜನಕ್ಕೆ ಊಟ ಮಾಡಿ ಹಾಕ್ತಾ ಇದ್ದಿದ್ದು ಫ್ರೀ, ಎಲ್ರಿಗೂ ಬಡವ್ರಿಗೆ ಊಟ ಕೊರೋನಾದಲ್ಲಿ ಮಾಡ್ಬೇಕಂತಂದ್ರೆ.
ಇಲ್ಲಿ Dharmasthala ದಲ್ಲಿ ಇದ್ರು ಊಟ ಹಾಕಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತೇಳಿ ಊಟಕ್ಕೆ ವ್ಯವಸ್ಥೆ ಮಾಡ್ತೀವಿ. ಇವಾಗೂ ನಾವು ಮನೆ ಕಟ್ಟೋರಿಗೆ ಎಲ್ಲ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತೀವಿ. ಇಲ್ಲಿ ಕೆಲಸ ಮಾಡೋರು, Dharmasthala ಕೆಲಸ ಮಾಡೋರಿಗೆ ನಮ್ಮ ಕೈಲಾದ ಏನು ದೇವ್ರ ಬುದ್ಧಿ ಕೊಡ್ತಾನೋ ಮನೆ ಕಟ್ಟೋರಿಗೆ ಎಲ್ಲ ನಾವು ಸಹಾಯ ಮಾಡ್ತೀವಮ್ಮ. ಹೌದಮ್ಮ.
ನೋಡಿದ್ರಲ್ವಾ, ಡಾಕ್ಟರ್ ಮುನಿಯಪ್ಪ ಅವರು ಪ್ರತಿ ವರ್ಷ ಅಂದರೆ 5 ವರ್ಷಗಳಿಂದ ಇಲ್ಲಿಗೆ ಬರ್ತಾ ಇದ್ದಾರೆ. ಉಚಿತವಾಗಿರುವಂಥ ತಾಳಿಯನ್ನ ಇಲ್ಲಿ ಕೊಡ್ತಾರೆ, ಅಂದರೆ ವಧುವಿಗೆ ಕೊಡುವಂಥದ್ದು. ಸೊ ಇದರಿಂದ ಇವರಿಗೆ ತುಂಬಾನೇ ತೃಪ್ತಿ ಕೂಡ ಇದೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಇದಷ್ಟೇ ಅಲ್ಲದೆ ಅವರು ಸಮಾಜ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮನೆ ಕಟ್ಟೋರಿಗೆ ಅವರಿಗೆ ಸಹಾಯವನ್ನ ಮಾಡುವಂಥದ್ದು. ಕೊರೋನಾ ಟೈಮಲ್ಲಿ ಒಂದು ಏನು ಸಾಕಷ್ಟು ಜನ ಕಷ್ಟಪಡ್ತಾ ಇದ್ರು, ಆವಾಗ ಕೂಡ ಇವರು ಸಹಾಯವನ್ನ ಮಾಡ್ತಾ ಇದ್ರು. ಯಾರು ಕಷ್ಟದಲ್ಲಿದ್ದಾರೋ ಅವರಿಗೆ ಸಹಾಯವನ್ನ ಮಾಡುವಂಥ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಶ್ರೀ ಮಂಜುನಾಥ ಸ್ವಾಮಿ ಇವರೆಲ್ಲರಿಗೂ ಕೂಡ ಒಳ್ಳೆಯದನ್ನ ಮಾಡಲಿ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.